Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇದು ಕನ್ನಡ ವ್ಲಾಗು. ಬೆಳಗ್ಗೆ ಎಲ್ಲ ಮಕ್ಕಳು ಹೋದರು ಸ್ಕೂಲ್ಗೆ, ಆಫೀಸ್ಗೂ ಹೋದರು ನಮ್ಮ ಯಜಮಾನ್ರು. ಈಗ ಮನೆ ನೋಡಿ ಯಾವ ರೀತಿ ಆಗ್ಬಿಟ್ಟಿದೆ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ತುಂಬ ದಿನ ಆಯ್ತಲ್ಲ ನಿಮ್ಮ ಜೊತೆ ಮಾತಾಡಿ, ಅದಕ್ಕೋಸ್ಕರ ಇವತ್ತು ನಾನು ಡೈರೆಕ್ಟಾಗಿ ಬಂದಿರೋದು. ನೋಡಿ ಫ್ರೆಂಡ್ಸ್ ಹೆಂಗಾಗ್ಬಿಟ್ಟಿದೆ ಅಂತ. ನಮ್ಮ ತಂಗಿ ಮನೆಯವ್ರು ತಂದು ಸ್ವಲ್ಪ ಇಲ್ಲಿ ಸಾಮಾನು ಇಟ್ಬಿಟ್ಟಿರೋದ್ರಿಂದ ರೂಮ್ಗೆ ಇಲ್ಲಿ ನೋಡಿ ಈ ಥರ ಇಟ್ಬಿಟ್ಟಿರೋದ್ರಿಂದ ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆಯೇ ನಿನ್ನೆ ಬಟ್ಟೆ ಎಲ್ಲ ಒಗ್ದಾಕಿದ್ದು ಅದನ್ನು ಕೂಡ ತಂದು ನಮ್ಮ ಮಾಮ ಹೆಂಗೆ ಇಟ್ಬಿಟ್ಟವ್ರೆ ನೋಡಿ. ಸಾಕ್ಸು ಹುಡುಕ್ತಾ ಇದ್ರು, ಒಳಗಡೆನೆ ಒಂದು ಎಕ್ಸ್ಟ್ರಾ ಸಾಕ್ಸ್ ಇತ್ತು. ನೋಡಿದ್ರೆ ನಮ್ಮ ಮಾಮ ನನಗೆ ಕೇಳಲಿಲ್ಲ ಅವರು, ನಾನು ಅಡುಗೆ ಮಾಡ್ತಾ ಇದ್ನಲ್ಲ ಅವ್ರೇನು ಮಾಡೋರೆ ಇದನ್ನ ಹುಡ್ಕದ ಅಂದ್ಬಿಟ್ಟು ಫುಲ್ಲು ಬಾಸ್ಕೆಟಲ್ಲಿರೋದನ್ನೆಲ್ಲ ತೆಗೆದು ಆಚೆ ಇಟ್ಬಿಟ್ಟವ್ರೆ. ನೋಡಿ ಈ ಥರ ಇದನ್ನೆಲ್ಲ ಮಡಚಬೇಕು. ಹಾಗೆಯೇ ಡೈನಿಂಗ್ ಟೇಬಲ್ ನೋಡಿ ನೋಡಿ ಯಾವ ರೀತಿ ಆಗ್ಬಿಟ್ಟಿದೆ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆಯೇ ಕಿಚನ್ ಕೂಡ ಕ್ಲೀನ್ ಮಾಡಬೇಕು. ನೋಡಿ ಒಂದ್ಸರಿ ಪಾತ್ರೆ ಎಲ್ಲ ತೊಳೆದಾಯಿತು. ಮನೆಯೆಲ್ಲ ನೋಡಿದ್ರಲ್ಲ ಯಾವ ರೀತಿ ಆಗ್ಬಿಟ್ಟಿದೆ ಅಂತ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಬಾಚಣಿಗೆ, ಪೆನ್ಸಿಲು, ರಬ್ಬರು ಎಲ್ಲ ಮಕ್ಕಳು ನೋಡಿ. ನಾನು ಕೂಡ ಮಕ್ಕಳೇ ಅಂತಲ್ಲ, ನಾನು ಕೂಡ ಅರ್ಜೆಂಟ್ಗೆ ಬಾಚಣಿಗೆ ತೆಗಿತೀನಿ, ಹಂಗೆ ಇಟ್ಬಿಡ್ತೀನಿ, ಆಮೇಲೆ ಬೇಕಾದರೆ ಕ್ಲೀನ್ ಮಾಡ್ಕೊಳ್ಳೋದ ಅಂದ್ಬಿಟ್ಟು. ಅದರಿಂದಾನೇ ನನ್ನಿಂದನೂ ಸ್ವಲ್ಪ ತಪ್ಪಾಗಿರುತ್ತೆ. ಫುಲ್ಲು ನನ್ನ ಮಕ್ಕಳ ಮೇಲೆ ಹೇಳೋಕ್ಕಾಗಲ್ಲ. ನಾನು ಸ್ವಲ್ಪ ಸಾಮಾನು ತೆಗಿತೀನಿ, ತೆಗೆದ್ಬಿಟ್ಟು ಅಲ್ಲಲ್ಲೇ ಇಟ್ಬಿಟ್ಟಿರ್ತೀನಿ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದ ಅವ್ರು ಹೋದ್ಮೇಲೆ. ಯಾಕಂದರೆ ಅದನ್ನು ತೆಗೆದುಕೊಂಡು ಹೋಗಿ ಇಡೋ ತನಕ ಲೇಟಾಗುತ್ತೆ ಅಂದ್ಬಿಟ್ಟು ಅವ್ರನ್ನ ಕಳಿಸಿದ್ರೆ ಸಾಕು. ಯಾಕಂದರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ನಮ್ಮ ಮಾಮ ಆಯಿತಾ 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 ಅಂತ ಕೇಳ್ತಾನೇ ಇರ್ತಾರೆ. ಅದರಿಂದ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಇವಾಗ ಈ ಕೆಲಸನೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ನಾನು ಏನಾದರೂ ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಏನೇ ವಿಡಿಯೋಸ್ ಎಲ್ಲ ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋದ. ಈಗ ಟೈಮ್ ಬಂದು ಒಂಬತ್ತುವರೆ ಆಗ್ತಾ ಇದೆ.
ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತುವರೆ ಆಗ್ತಾ ಇದೆ. ನನ್ನ ಕೆಲಸ ಏನೇನಿದೆಯೋ ಅದನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟವಾದ ಕ್ಲೀನಿಂಗ್ ವಿಡಿಯೋನಲ್ಲಿ ಬಂದಿದ್ದೇನೆ ನಾನಿವತ್ತು. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನಿಮಗೆ ಕೂಡ ಮೋಟಿವೇಟ್ ಆಗಿರುತ್ತೆ ಈ ವಿಡಿಯೋ. ಬೆಳಿಗ್ಗೆ ಟೈಮ್ ಯಾವಾಗಲೂ ಅಷ್ಟೇ ಕುಕ್ಕಿಂಗ್ ಮಾಡೋದ್ರಲ್ಲಿ, ಲಂಚ್ ಪ್ರಿಪೇರ್ ಮಾಡೋದ್ರಲ್ಲಿ, ಹಾಗೆಯೇ ಕಿಡ್ಸ್ನ ಸ್ಕೂಲ್ಗೆ ಕಳಿಸೋದ್ರಲ್ಲೇ ನಾವು ಬ್ಯುಸಿಯಾಗಿರ್ತೀವಿ. ಮ್ಯಾಕ್ಸಿಮಮ್ ಎಲ್ಲರೂ ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇ ಇಂಟ್ರೆಸ್ಟ್ ಆಗಿರ್ತಾರೆ. ಕ್ಲೀನಿಂಗ್ನಲ್ಲಿ ಇಂಟ್ರೆಸ್ಟು ಸ್ವಲ್ಪ ಕಡಿಮೆ ಇರುತ್ತೆ ಒಬ್ರೊಬ್ರಿಗೆ.
ಅವ್ರಿಗೆಲ್ಲ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅವರು ಈ ವಿಡಿಯೋನ ನೋಡಿ ಮೋಟಿವೇಟ್ ಆಗಿ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಬಂದು ಮನೆನ ನೀಟಾಗಿ ಇಟ್ಕೋಬೇಕು ಅನಿಸುತ್ತೆ. ಬಿಗಿನರ್ಸ್ ಕೂಡ ತುಂಬ ಇಂಟ್ರೆಸ್ಟಾಗಿ ಕೂಡ ಈ ವಿಡಿಯೋ ನೋಡಿ ಅವರು ಕೂಡ ಕಲಿಬೋದು. ಚಿಕ್ಕ ಚಿಕ್ಕ ಟಿಪ್ಸ್ಗಳು ಈ ಥರ ಎಲ್ಲ ಫಾಲೋ ಮಾಡ್ತಾಯಿದ್ರೆ ನಮಗೆ ಇಂಟ್ರೆಸ್ಟ್ ಆಗಿರುತ್ತೆ. ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಮಾಡ್ತೀವಿ, ಲಂಚ್ ಮಾಡ್ತೀವಿ, ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತೀವಿ. ಯಾವ್ಯಾವ ರೀತಿ ಇರುತ್ತೋ ಮನೇನ ಹಂಗೆ ಬಿಟ್ಬಿಟ್ಟು ಸುಮ್ಮನೆ ಇಷ್ಟ ಬಂದಂಗೆ ಒಂದು ಸ್ವಲ್ಪ ಕೆಲಸ ಮಾಡಿ ಒಂದೊಂದು ಮನೇಲಿ ನೋಡಬೇಕು, ಅಲ್ಲಲ್ಲೇ ಮೂಲೆಯಲ್ಲಿ ಕಾರ್ನರಲ್ಲೆಲ್ಲ ಕಸ ಹಂಗೆ ಇರುತ್ತೆ. ಆಮೇಲೆ ಅದನ್ನೆಲ್ಲ ಎತ್ತೇ ಇಡಲ್ಲ, ಹಂಗಂಗೆ ಕಸನ ಗುಡಿಸ್ಬಿಟ್ಟು ಕೆಲಸ ಮುಗೀತು ಕೆಲಸ ಮುಗೀತು ಅಂತ ಹೇಳ್ತಾ ಇರ್ತಾರೆ. ಆದರೆ ಇನ್ನೊಬ್ಬರು ನೀಟಾಗಿ ಇಟ್ಕೊಳ್ಳೋರು ಯಾವಾಗಲಾದರೂ ಒಂದಿನ ನಮ್ಮ ಮನೆಗೆ ಬಂದಾಗ ಮನೆ ಅವ್ರಿಗೆ ಕ್ಲೀನಾಗಿ ಕಾಣಿಸೋದಿಲ್ಲ. ಆದರೆ ನಾವು ಅಲ್ಲೇ ಇರೋದ್ರಿಂದ ನಮಗೆ ಕ್ಲೀನಾಗಿರೋಂಗೆ ಕಾಣಿಸ್ತಾ ಇರುತ್ತೆ, ಆದರೆ ಹೊಸ್ದಾಗಿ ಬರೋರಿಗೆ ಕ್ಲೀನಾಗಿ ಇಲ್ಲದೇ ಇದ್ದಂಗೆ ಕಾಣಿಸ್ತಾ ಇರುತ್ತೆ. ಅದರಿಂದನೇ ಈ ವಿಡಿಯೋನ ನಾನು ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದಾಗ ನಿಮಗೆ ಕ್ಲೀನಾಗಿ ಇಟ್ಕೋಬೇಕು ಅನಿಸ್ಲಿ ಅಂದ್ಬಿಟ್ಟೆ ನಾನು ಈ ವಿಡಿಯೋಗಳನ್ನೆಲ್ಲ ದಿನ ಶೇರ್ ಮಾಡ್ತಾ ಇರ್ತೀನಿ. ಡೈನಿಂಗ್ ಟೇಬಲ್ ಮೇಲೆ ಇರೋ ನಾಷ್ಟ ಪ್ಲೇಟ್ಗಳನ್ನೆಲ್ಲ ಇದ್ರ ಮೇಲೆ ಇಟ್ಬಿಟ್ಟು ಹೋಗಿರೋದ್ರಿಂದ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅದ್ರ ಮೇಲೆ ಏನೇನು ಇಟ್ಟಿದ್ದಾರೆ ನೋಡಿ, ಏನೋ ಒಂದು ರಿಬ್ಬನ್ ತಂದಿಟ್ಟಿದ್ದಾರೆ, ಹಾಗೆಯೇ ನೀರಿನ ಗ್ಲಾಸು, ಈ ತ ಈ ರೀತಿ ಒಂದೊಂದಾಗಿ ಸಾಮಾನುಗಳನ್ನ ತುಂಬ ಇಟ್ಬಿಟ್ಟು ಹೋಗಿರ್ತಾರೆ ಮಕ್ಕಳು. ಅದನ್ನೆಲ್ಲ ಯಾವ್ಯಾವ ಜಾಗದಲ್ಲಿತ್ತೋ ಅಲ್ಲೇ ಅರೇಂಜ್ ಮಾಡಿ ಆಮೇಲೆ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇದರಿಂದ ಟೇಬಲ್ನಲ್ಲಿ ಇರೋ ಎಲ್ಲ ಸಾಮಾನನ್ನ ಕೂಡ ನೀಟಾಗಿ ಎತ್ತಿಡೋಣ ನಾವು. ಈ ಚಿಕ್ಕ ಚಿಕ್ಕ ಕೆಲಸ ಮಾಡೋದ್ರಿಂದ ನಮ್ಮನೆ ಸುಂದರವಾಗಿ ಕಾಣೋದಕ್ಕೆ ಅನುಕೂಲ ಆಗುತ್ತೆ. ಇದೆಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಆಮೇಲೆ ಕಸನ ಕ್ಲೀನಾಗಿ ಗುಡಿಸ್ಕೊಂಡು ಬರ್ತೀನಿ. ಯಾವ್ಯಾವ ಜಾಗದಲ್ಲಿ ಮೂಲೆಗಳಲ್ಲಿ ಕಸ ಇರುತ್ತೋ ಅದನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೊಬೇಕು. ಸುಮ್ಮನೆ ಎಲ್ಲೆಲ್ಲಿ ಪ್ಲೇಸ್ ಇರುತ್ತೋ ಅದನ್ನು ಮಾತ್ರ ಗುಡಿಸ್ಬಾರ್ದು. ಸೋಫಾ ಅಡೀಲಿ ಹಂಗೇನೆ ಮೂಲೆಗಳಲ್ಲಿ ಎಲ್ಲ ಕಸ ಇರುತ್ತೆ, ಧೂಳಿರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಚೆನ್ನಾಗಿ ಬಗ್ಗಿ ಕ್ಲೀನಾಗಿ ಕಸ ಗುಡಿಸ್ಕೊಬೇಕು. ಗುಡಿಸ್ದಾಗಲೇ ನಮ್ಮ ಮನೆಗಳಲ್ಲಿ ಕಸ ಇರೋದು ಗೊತ್ತಾಗೋದು. ಇಲ್ಲಾಂದರೆ ಮನೆ ನೋಡಿದಾಗ ನೀಟಾಗಿ ಕಾಣಿಸುತ್ತೆ, ಆದರೆ ಧೂಳು ತುಂಬ ಇರುತ್ತೆ. ಹಾಗೆಯೇ ಇದನ್ನೆಲ್ಲ ಕಸ ಗುಡಿಸಿದ ಮೇಲೆ ಇದೇ ಈ ರೀತಿ ಇದೆ ಅಂದರೆ ಕಿಚನ್ ಯಾವ ರೀತಿ ಇದೆ ಅಂದ್ಕೊಳ್ಳಿ ನೀವೇ. ದಿನ ಎಷ್ಟು ಸರಿ ಕ್ಲೀನ್ ಮಾಡಿದ್ರೂ ಇದೇ ರೀತಿ ಕ್ಲೀನ್ ಮಾಡ್ತಾ ಇರಬೇಕು ದಿನಾಲೂ ಅಷ್ಟೇ. ಒಂದಿನ ಮಾಡಿಬಿಟ್ರೆ ಹತ್ತು ಇದಾದಮೇಲೆ ಹತ್ತು ದಿವಸಕ್ಕೆ ಮಾಡಬಾರ್ದು, ದಿನ ನಾವು ಮಾಡ್ಕೋತಾ ಇರಬೇಕು. ನಾವು ಯಾವ ರೀತಿ ನೀಟಾಗಿರ್ತೀವೋ ಅದೇ ರೀತಿ ಮನೇನ ಕೂಡ ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ನಾವೇನೋ ಮನೇಲಿರ್ತೀವಿ, ಈ ಕೆಲಸ ಎಲ್ಲ ಮಾಡ್ಕೋತೀವಿ, ಕ್ಲೀನಾಗಿ ಇಟ್ಕೋತೀವಿ. ಆದರೆ ಮನೇನೂ ನೋಡಿಕೊಂಡು ಕೆಲಸಕ್ಕೂ ಹೋಗಿ ಬರ್ತಾರಲ್ಲ ವರ್ಕಿಂಗ್ ವುಮೆನ್ಸು, ಅವ್ರದ್ದು ಇನ್ನೂ ಕಷ್ಟ ಇರುತ್ತೆ ಪಾಪ.
ಹಾಗೆಯೇ ನೋಡಿ, ಈಗ ಮನೆಯೆಲ್ಲ ಕ್ಲೀನ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಹಾಲು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಲಂಚ್ಗೆ ಬಂದು ಸೊಪ್ಪಿನ ಸಾರು ಮಾಡಿಟ್ಟಿದ್ದೀನಿ, ರೈಸ್ ಕೂಡ ಮಾಡಿಟ್ಟಿದ್ದೀನಿ ಬೆಳಗ್ಗೆನೆ. ನೆಕ್ಸ್ಟ್ ಬಂದು ಕಿಚನ್ ಕ್ಲೀನಿಂಗ್ ಎಲ್ಲ ಈ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದನ್ನೇ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆಯೇ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, share and comment. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಇದುವರೆಗೂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.